ಕೆಲವ್ರಿಗೆ ವ್ಯೂವರ್ಸ್ಗೆ ಅನ್ಸುತ್ತೆ ಇವ್ರಿಗೇನೋ ವಿಡಿಯೋ ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತ, ಬಟ್ ಏನೇನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಕೆಲವರು ಇದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ಕೀಳು ಮಟ್ಟದ ಗಂಡಸರಿರ್ತಾರೆ ಅಂತ ಹೇಳಿದ್ರೆ, ನಿನ್ನೆ ನೈಟು ಟ್ವೆಲ್ ತರ್ಟಿಗೆ ಯಾವನೋ ವಿಡಿಯೋ ಕಾಲ್ ಮಾಡಿದ್ದ. ಇವಾಗ ನನ್ನ ಸ್ಟೋರಿ ಕೇಳಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು? ಪರ್ಫೆಕ್ಟ್ ಆಗಿರೋ ಟೆಂಪಲ್ ಸ್ಟೈಲ್ ಪುಳಿಯೋಗರೆ ರೆಡಿ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಒಂಥರ ಕೋಪ, ಇರಿಟೇಷನ್, ಒಂಥರ ಅನ್ಕಂಫರ್ಟ್ ಫೀಲ್ ಆಗ್ತಿದೆ. ಏನಕ್ಕೆ ಏನ್ ಕತೆ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನನಗಷ್ಟೇ ಅಲ್ಲ, ನಾನು ಹೇಳಿದ್ಮೇಲೆ ನಿಮ್ಗೂ ಡೆಫಿನೆಟ್ಲಿ ಕೋಪ ಬರುತ್ತೆ. ಸೊ ಆ ತರ ಒಂದು ವಿಷಯ. ಬಟ್ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ಆ ಒಂದು ನೆಗೆಟಿವಿಟಿಯಿಂದ ಸ್ಟಾರ್ಟ್ ಮಾಡೋದು ನನ್ಗೆ ಇಷ್ಟ ಇಲ್ಲ. ಸೊ ಒಳ್ಳೆ ರೀತಿನಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು, ನಂಗೆ ಯಾವಾಗ್ಲೂ ಅದೇ ಇಷ್ಟ. ಹಂಗಾಗಿ ನಾನು ಇವಾಗ ಅಡ್ಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಡ್ಗೆ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದ್ರೆ ನಿಮಗೆ ಗೊತ್ತಿರುತ್ತಲ್ಲ, ಸೊ ಏನೋ ಒಂದು ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಇವತ್ತು ಏನ್ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಪುಳಿಯೋಗರೆ ತೋರಿಸ್ತಾ ಇದ್ದೀನಿ. ಅಂದ್ರೆ ಪುಳಿಯೋಗರೆ ಪೌಡರ್ ಯಾವ ತರ ಮಾಡ್ಕೊಳ್ಳೋದು ಅಂತ ಪರ್ಫೆಕ್ಟ್ ಆಗಿ ಬರುತ್ತೆ, ಆ ಸಕ್ಕದಾಗಿರುತ್ತೆ ಮಾತ್ರ ಟೇಸ್ಟು. ನನಗೆ ಯಾಕೋ ಪುಳಿಯೋಗರೆ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಯೂಶಲಿ ನಿಮ್ಗೆ ಗೊತ್ತಿರಂಗೆ ಬೆಳಗ್ಗೆ ಹೊತ್ತು ನಾನು ಜಾಸ್ತಿ ರೈಸ್ ಎಲ್ಲ ಮಾಡಲ್ಲ ನಮ್ಮ ಮನೇಲಿ. ಇತ್ತೀಚೆಗೆ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋದ್ರುನು ಅಲ್ಲೆಲ್ಲ ಪುಳಿಯೋಗರೆ ಕೊಡ್ತಾನೆ ಇಲ್ಲ. ಮೊದ್ಲೆಲ್ಲ ಕೊಡೋರು, ಸಕ್ಕದಾಗಿರ್ತಿತ್ತು. ಇವಾಗ ಬೇರೆ ಬೇರೆ ಪ್ರಸಾದಗಳು ಎಲ್ಲ ಇರುತ್ತೆ. ತುಂಬಾ ಪುಳಿಯೋಗರೆನ ಮಿಸ್ ಮಾಡ್ಕೊಂತಿದ್ದೆ. ಮತ್ತೆ ಹೊರಗಡೆನೂ ಕೂಡ ಒಂದ್ ಎರಡ್ ಸಲ ಹೊರಗಡೆ ಹೋಟೆಲ್ ಅಲ್ಲಿ ತಿಂದಾಗ ಅಷ್ಟೊಂದ್ ಚೆನ್ನಾಗಿದೆ ಅಂತ ಅನ್ಸಿಲ್ಲ. ಅಂದ್ರೆ ಪುಳಿಯೋಗರೆ ಸಖತ್ ಫ್ಲೇವರ್ಫುಲ್ ಆಗಿರ್ಬೇಕು, ಒಂಥರ ಹುಳಿ ಮತ್ತೆ ಅದ್ ಸ್ವಲ್ಪ ಸ್ಪೈಸಿ ಟ್ಯಾಂಗ್ ಎಲ್ಲದೂ ಇರ್ಬೇಕು. ಮನೇಲಿ ಮಾಡ್ಕೊಂಡ್ರೆ ಸೂಪರ್ ಆಗಿ ಆಗುತ್ತೆ. ಮನೇಲೇನೆ ಸಿಂಪಲ್ ಆಗಿ ಪೌಡರ್ನ ಮಾಡ್ಕೊಂತೀನಿ. ಅದ್ ಯಾವ ತರ ಮಾಡೋದು ಅಂತ ತೋರಿಸ್ತೀನಿ. ನಾನ್ ತೋರ್ಸೋ ಮೆಜರ್ಮೆಂಟ್ ಅಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಪುಳಿಯೋಗರೆ. ಸೊ ಬನ್ನಿ ಇವಾಗ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ. ನೀವೇನಾದ್ರೂ ನನ್ನ ಚಾನಲ್ನ ಹೊಸ್ದಾಗ್ ನೋಡ್ತಿದ್ರೆ ಜಸ್ಟ್ ಸ್ಕ್ರಾಲ್ ಮಾಡಿ ನನ್ನ ಪೇಜ್ನ, ಸೊ that ತಮ್ಲೈನ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೊ ನನ್ನ ಕಂಟೆಂಟ್ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನಾದ್ರೂ ನನ್ನ ಕಂಟೆಂಟ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ ಅಷ್ಟೇ. ಸೊ ಒಂದ್ ಪ್ಯಾನ್ ಇಟ್ಕೊಂಡು ಇವಾಗ ನಾನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೊಂಡು ಸಪ್ರೇಟ್ ಸಪ್ರೇಟ್ ರೋಸ್ಟ್ ಮಾಡ್ಕೊಂತೀನಿ. ಫಸ್ಟ್ ಇಲ್ಲಿ ನಾನು ಮೂರ್ ಸ್ಪೂನ್ ಅಷ್ಟು ಧನಿಯಾ ಹಾಕೊಂಡಿದೀನಿ. ಸ್ಲೋ ಫ್ಲೇಮ್ ಅಲ್ಲಿ ರೋಸ್ಟ್ ಮಾಡ್ಕೋಬೇಕು. ಸೊ ಅದ್ ಧನಿಯಾ ಒಂಥರ ಗಮ್ ಅನ್ನುತ್ತೆ, ಸ್ವಲ್ಪ ಸ್ಲೈಟ್ ಬ್ರೌನ್ ಕಲರ್ ಆಗುತ್ತೆ, ಅಷ್ಟು ಮಾಡ್ಕೊಂಡ್ರೆ ಸಾಕು. ಹೇಗೆ ಎರಡು ಸ್ಪೂನು ಕಡಲೆಬೇಳೆ ಹಾಕೋಬೇಕು. ಸೈಡ್ಗೆ ಹಾಕೊಂಡು ಸೊ ಇದನ್ನು ಎರಡು ಸ್ಪೂನ್ ಹಾಕೊಳ್ಳಿ. ನಾನು ಏನಕ್ಕೆ ಸಪ್ರೇಟ್ ಹುರ್ಕೊಂತಾ ಇರೋದು ಅಂದ್ರೆ, ಇವಾಗ ಉದ್ದಿನ ಬೇಳೆ ಮತ್ತೆ ಧನಿಯಾ ಎಲ್ಲ ಒಟ್ಟಿಗೆ ಹಾಕಿದ್ರೆ ಉದ್ದಿನ ಬೇಳೆ ಎಲ್ಲ ಬೇಗ ರೋಸ್ಟ್ ಆಗ್ಬಿಡುತ್ತೆ, ಅವಾಗ ಚೆನ್ನಾಗ್ ಅನ್ಸಲ್ಲ. ಅದಕ್ಕೆ ಸಪ್ರೇಟ್ ಮಾಡ್ಕೊಂತಿದ್ದೀನಿ. ಇನ್ ಕೇಸ್ ನಿಮಗೆ ಟೈಮ್ ಇಲ್ಲ ಅರ್ಜೆಂಟ್ ಮಾಡ್ಕೋಬೇಕಂದ್ರೆ ಒಟ್ಟಿಗೆ ಹಾಕಿ ಮಾಡ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಅಷ್ಟು ಮೆಣಸು ಹಾಕೊಂತ ಇದ್ದೀನಿ, ಒಂದ್ ಮುಕ್ಕಾಲ್ ಸ್ಪೂನ್ ಅಷ್ಟು ಜೀರಿಗೆ.
ಮೆಂತ್ಯ ಹಾಕೊಳ್ಳಿ, ಇಷ್ಟೇ ಇಷ್ಟು, ಒಂದು ಹತ್ತು ಹನ್ನೆರಡು ಕಾಳಷ್ಟು. ಇವಾಗ ನಾನಿಲ್ಲಿ ಒಂದು ಏಳರಿಂದ ಎಂಟು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೊಂತೀನಿ, ಮತ್ತೆ ಎರಡೇ ಎರಡು ಖಾರದ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಂಗೆ ಸ್ವಲ್ಪ ಸ್ಪೈಸಿ ಇದ್ರೆ ಇಷ್ಟ ಆಗುತ್ತೆ, ಅಂದ್ರೆ ಸ್ವಲ್ಪ ಸ್ಪೈಸಿ ಟ್ಯಾಂಗಿ ಎಲ್ಲ ಇರಬೇಕು, ಹಂಗಾಗಿ ಎರಡೇ ಎರಡು ಹಾಕೊಂಡಿದ್ದೀನಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗೋಕ್ ಬಿಟ್ಬಿಟ್ಟು ಇದನ್ನ ಪುಡಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೊಂತೀನಿ, ಸ್ವಲ್ಪ ಕಾಲು ಸ್ಪೂನಷ್ಟು, ಸ್ವಲ್ಪ ಇಂಗು. ನೋಡಿ ಈ ತರ ಆಗಿದೆ. ಮಾಡ್ಕೊ ಫೈನ್ ಪೌಡರ್ ಮಾಡ್ಕೋಬೇಕು. ಸೊ ಇವಾಗ ಪುಳಿಯೋಗರೆ ಮಾಡ್ಕೊಳ್ಳೋಣ ಬನ್ನಿ. ಮತ್ತೆ ನಾರ್ಮಲ್ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಸಾಸಿವೆ, ಕಡಲೆ ಬೀಜ, ಮತ್ತೆ ಕಡಲೆಬೇಳೆ, ಉದ್ದಿನ ಬೇಳೆ, ಒಣಮೆಣ್ಸಿನ್ಕಾಯಿ ಅದೆಲ್ಲ. ಫಸ್ಟು ನಾನು ಕಡಲೆ ಬೀಜನ ಸ್ವಲ್ಪ ಹುರ್ಕೊಂತೀನಿ. ಫಸ್ಟ್ ಕಡಲೆ ಬೀಜ ಹಾಕೊಂಡ್ರೆ ಕ್ಲೀನಾಗಿ ರೋಸ್ಟ್ ಆಗುತ್ತೆ. ಹಂಗಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಬ್ಯಾಡಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಸೊ ಇವಾಗ ನಾವು ಮಾಡ್ಕೊಂಡಿರೋಂಥ ಪುಳಿಯೋಗರೆ ಪೌಡ್ರ್ ಹಾಕೊಳ್ಳೋಣ. ಸೊ ಒಂದು ಮೂರು ಸ್ಪೂನ್ ಹಾಕೊಂತೀನಿ. ಫುಲ್ಲು ಫ್ಲೇಮ್ನ ಕಮ್ಮಿ ಇಟ್ಕೊಂಬಿಡಿ, ಇಲ್ಲ ಅಂದ್ರೆ ಅದು ಪೌಡ್ರ್ ಹಾಕಿದ ತಕ್ಷಣ ಅದೊಂಥರ ನಿಮ್ಗೆ ಇದಾಗ್ಬಿಡುತ್ತೆ, ಬೇಗ ಸುಟ್ಟೋದಂಗೆ ಆಗ್ಬಿಡುತ್ತೆ. ಹಾಕೊಂಡು ಒಂದು ತರ್ಟಿ ಸೆಕೆಂಡ್ಸ್ಗೆನೆ ಹುಣಸೆ ಹುಳಿ ಹಾಕೊಂಡ್ಬಿಡ್ತೀನಿ, ಇಲ್ಲ ಅದು ಬೇಗ ಸೀದೋಗ್ಬಿಡುತ್ತೆ. ಅಟ್ಲೀಸ್ಟ್ ಐದು ನಿಮಿಷ ಆದ್ರೂ ನೀವು ಚೆನ್ನಾಗಿ ಕುದಿಸ್ಕೋಬೇಕು, ಅವಾಗ್ಲೇನೆ ಚೆನ್ನಾಗಾಗೋದು. ಸ್ವಲ್ಪ ಬೆಲ್ಲ ಹಾಕೊಂತೀನಿ. ನೋಡಿ ಹೆಂಗ್ ಎಣ್ಣೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಈ ತರ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ದಿನ ಏನಾದ್ರೂ ಸ್ಟೋರ್ ಮಾಡ್ತೀರಾ ಅಂದ್ರೆ ಎಣ್ಣೆ ಜಾಸ್ತಿ ಹಾಕೊಳ್ಳಿ. ನಾನೇನ್ ಸ್ಟೋರ್ ಮಾಡಲ್ಲ, ಹಂಗಾಗಿ ನಾನು ಸ್ವಲ್ಪನೇ ಎಣ್ಣೆ ಹಾಕೊಂಡಿದ್ದೀನಿ. ಸೊ ಕ್ಲೀನಾಗಿ ಬೆಂದ್ಮೇಲೆ ಇವಾಗ ಕೊಬ್ಬರಿ ತುರಿ ಹಾಕೊಂತ ಇದೀನಿ ಲಾಸ್ಟ್ ಅಲ್ಲಿ. ಆಕ್ಚುಲಿ ಸ್ವಲ್ಪ ಎಳ್ಳು ಕೂಡ ಹಾಕೋಬೇಕು, ಚೆನ್ನಾಗಿರುತ್ತೆ, ಬಟ್ ಎಳ್ಳು ಖಾಲಿ ಆಗಿದೆ, ಅದಕ್ಕೆ ನಾನು ಜಸ್ಟ್ ಕೊಬ್ಬರಿ ತುರಿ ಮಾತ್ರ ಹಾಕೊಂತ ಇದ್ದೀನಿ. ಕೊಬ್ಬರಿ ಹಾಕೊಂಡು ಏನ್ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಸಾಕು. ಪರ್ಫೆಕ್ಟ್ ಆಗಿರೋ ಟೆಂಪಲ್ ಸ್ಟೈಲ್ ಪುಳಿಯೋಗರೆ ರೆಡಿ ಆಗುತ್ತೆ, ಸಖತ್ತಾಗಿರುತ್ತೆ. ಕಲ್ಸ್ಬಿಟ್ಟು ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ.
ಪುಳಿಯೋಗರೆ ಬಯಕೆ ಆಗ್ಬಿಟ್ಟು ಯಾವ್ದೋ ಹೋಟೆಲ್ ಅಲ್ಲಿ ಹೋಗಿ ತಿಂದಿದ್ದೆ, ಒಂಥರ ಪುಳಿಯೋಗರೆ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿತ್ತು, ಅಷ್ಟು ಕೆಟ್ಟದಾಗ್ ಮಾಡಿದ್ರು. ಅದಕ್ಕೆ ನಾನು ಏನಾದ್ರು ಇವಾಗ ನನ್ಗೆ ಏನಾದ್ರು ತಿನ್ಬೇಕನ್ಸಿದ್ರೆ ನಾನೇನ್ ಮಾಡ್ತೀನಿ, ಮನೇಲೇ ಮಾಡ್ಕೊಂಡ್ ತಿಂತೀನಿ. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೊರ್ಗಡೆ ತಿಂದ್ರೆ ಒಂದ್ಸಲ ಚೆನ್ನಾಗಿರುತ್ತೆ, ಒಂದೊಂದ್ಸಲ ನಾವ್ ಅನ್ಕೊಂಡಿರೋ ತರ ಸಿಗಲ್ಲ. ಸೊ ಹಂಗಾಗಿ ಬೆಟರ್ ನಾವೇ ಮಾಡ್ಕೊಂಡ್ ತಿಂದ್ರೆ ಅಲ್ವಾ. ನೋಡಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ. ಆಕ್ಚುಲಿ ನಾನಿಲ್ಲಿ ಹೊಸ ಹುಣ್ಸೆಹಣ್ಣ ಯೂಸ್ ಮಾಡಿದೀನಿ. ನೀವು ಬೇಕಂದ್ರೆ ಹಳೆ ಹುಣ್ಸೆಹಣ್ಣಿದ್ರೆ ಹಳೆ ಹುಣ್ಸೆಹಣ್ಣ ಯೂಸ್ ಮಾಡ್ಕೊಳ್ಳಿ. ಅವಾಗ ಅದೊಂಥರ ಬ್ಲ್ಯಾಕ್ ಕಲರ್ ಬರುತ್ತೆ, ಪುಳಿಯೋಗರೆ ಕಲರ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ, ಸಕ್ಕದಾಗಿದೆ. ಇವಾಗ ಬಡ್ಸ್ಕೊಂಡ್ ತಿನ್ನೋಣ ಬನ್ನಿ. ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ, ಟೇಸ್ಟ್ ಮಾಡಿ ನೋಡಿದೆ. ಸೊ ನೀವು ಕೂಡ ಮಿಸ್ ಮಾಡದೆ ಇದನ್ನ ಟ್ರೈ ಮಾಡಿ, ಸಕ್ಕದಾಗಿ ಬರುತ್ತೆ. ಆಮೇಲೆ ನೀವೇ ಬಂದು ನನ್ಗೆ ಹೇಳ್ತೀರಾ ಸಕ್ಕದಾಗಿತ್ತು, thank you ಅಂತ ಹೇಳ್ಬಿಟ್ಟು. ಹ್ಮ್ ಆಯ್ ಮಾಡ್ತಾ ಇದೀಯಾ, ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯಾ? ಆಯ್ತು, ಅಲ್ಲಿ ಚಲ್ತಾ ತಗೋ. ಹ್ಮ್ ಕ್ರೇಜಿಯಾಗಿದೆ ಗೈಸ್. ಸ್ವಲ್ಪ ಟ್ಯಾಂಗಿ, ಸ್ವಲ್ಪ ಸ್ಪೈಸಿ, ಮತ್ತೆ ಸ್ವೀಟ್ ಏನಿಲ್ಲ, ಸ್ವಲ್ಪ ಬೆಲ್ಲ ಹಾಕಿದ್ದೀನಲ್ಲ, ಬಟ್ ಪರ್ಫೆಕ್ಟ್ ಆಗಿದೆ. ಮಿಸ್ ಮಾಡದೆ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಮಾತ್ರ. ಹ್ಮ್ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ನಾನು ಅವಾಗಲೇ ಹೇಳ್ದೆ ಅಲ್ವಾ, ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಬೆಳಗ್ಗೆ ಬೆಳಗ್ಗೆ ಅಂತ. ಅದು ಏನಕ್ಕಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದೀವಿ ಅಂತ ಹೇಳಿದ್ರೆ ಎಷ್ಟು ಕೇರ್ಫುಲ್ ಆಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಅಡ್ವಾಂಟೇಜ್ ಎಷ್ಟು ಇರುತ್ತೋ ಡಿಸ್ಅಡ್ವಾಂಟೇಜ್ ಕೂಡ ಅಷ್ಟೇ ಇರುತ್ತೆ. ಅಂದ್ರೆ ಕೆಲವ್ರಿಗೆ ವ್ಯೂವರ್ಸ್ಗೆ ಅನ್ಸುತ್ತೆ ಇವ್ರಿಗೇನೋ ವಿಡಿಯೋ ಮಾಡ್ಕೊಂಡು ಆರಾಮಾಗಿದ್ದಾರೆ ಅಂತ, ಬಟ್ ಏನೇನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಏನಪ್ಪಾ ಅಂತ ಹೇಳಿದ್ರೆ, ಬ್ರ್ಯಾಂಡ್ಸ್ ಇಂದ ಪ್ರಮೋಷನ್ಸ್ ಎಲ್ಲ ಬರುತ್ತೆ. ಸೊ ನಾವು ನಂಬರ್ನ ಶೇರ್ ಮಾಡ್ಬೇಕಾಗುತ್ತೆ, ಅಡ್ರೆಸ್ನ ಶೇರ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಪ್ರಾಡಕ್ಟ್ಸ್ ಏನಾದ್ರು ರಿಸೀವ್ ಆಗೋ ತರ ಇದ್ರೆ, ಸೊ ಈ ತರದೆಲ್ಲ ಇರುತ್ತೆ. ಕೆಲವರು ಇದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ಎಷ್ಟು ಒಂಥರ ಕೀಳು ಮಟ್ಟದ ಗಂಡಸರಿರ್ತಾರೆ ಅಂತ ಹೇಳಿದ್ರೆ, ಆ ಏನಾಯ್ತು ಅಂತ ಹೇಳಿದ್ರೆ, ರೀಸೆಂಟ್ ಆಗಿ ನಾನು ಮೊಬೈಲ್ನ ಚೇಂಜ್ ಮಾಡಿದೆ ಅಲ್ವಾ. ಸೊ ಅದು ಸ್ವಲ್ಪ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದನ್ನು ಮತ್ತೆ ಲಾಗಿನ್ ಮಾಡ್ಬೇಕಿತ್ತು. ಎಲ್ಲದನ್ನು ಲಾಗಿನ್ ಆಯ್ತು. ನನ್ನ ಪರ್ಸನಲ್ ನಂಬರ್ ಬೇರೆ, ಮತ್ತೆ ನಾನು ಈ ಸೋಷಿಯಲ್ ಮೀಡಿಯಾಗೆ ಬೇರೆ ಒಂದು ನಂಬರ್ ಅಂತ ಇಟ್ಕೊಂಡಿದ್ದೀನಿ. ಸೊ ಅದು ಡಿಸ್ಪ್ಲೇ ಆಗ್ತಿದೆ. ಮೇ ಬಿ ಅದು ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲೋ ಎಲ್ಲೋ ಒಂದ್ ಕಡೆ ಡಿಸ್ಪ್ಲೇ ಆಗ್ತಿದೆ. ಫೇಸ್ಬುಕ್ ಅಲ್ಲಿ ಫುಲ್ ಅಬೌಟ್ಗೆ ಹೋಗಿ ಡೀಟೇಲ್ಸ್ ಚೆಕ್ ಮಾಡಿದ್ರೆ ಅಲ್ಲಿ ವಿಸಿಬಲ್ ಆಗುತ್ತೆ. ಅಲ್ಲಿಂದ ಕೆಲವರು ನಂಬರ್ಸ್ನ ತಗೊಂಡಿದ್ದಾರೆ. ತಗೊಂಡು ಜಸ್ಟ್ ನನಗೆ ಯಾವ ಯಾವ್ದಾದ್ರು ರ್ಯಾಂಡಮ್ ಮೆಸೇಜಸ್ ಎಲ್ಲ ಬರ್ತಿತ್ತು ವಾಟ್ಸಪ್ ಅಲ್ಲಿ, ನಾನು ಜಸ್ಟ್ ಇಗ್ನೋರ್ ಮಾಡ್ಕೊಂಡು ಸುಮ್ಮನೆ ಆಗಿದ್ದೆ. ನನಗೆ ಗೊತ್ತಿರ್ಲಿಲ್ಲ ಈ ತರ ಪ್ರೊಫೈಲ್ ಅಲ್ಲಿ ವಿಸಿಟ್ ಆಗಿದೆ ಅಂತ ಹೇಳ್ಬಿಟ್ಟು. ನಿನ್ನೆ ನೈಟು ಟ್ವೆಲ್ ತರ್ಟಿಗೆ ಯಾವನೋ ವಿಡಿಯೋ ಕಾಲ್ ಮಾಡಿದ್ದಾನೆ.
ಏನ್ ಹೇಳ್ತೀರಾ ಇದಕ್ಕೆ? ಟ್ವೆಲ್ ತರ್ಟಿ ಡೀಪ್ ಸ್ಲೀಪಲ್ಲಿ ಇದ್ದೀನಿ ನಾನು. ನಮ್ ನನ್ನ ಪ್ರೊಫೈಲ್ ನೋಡಿದ್ರೇನೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ನನಗೆ ಗಂಡ ಮಗು ಅಂತ ನಂದೇ ಒಂದು ಸಂಸಾರ ಇದೆ ಅಂತ. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ಇಲ್ಲ ಅಷ್ಟು ಗತಿಗೆಟ್ಟಿರೋ ಗಂಡಸರಿರ್ತಾರ ಅಂತ ನನ್ಗೆ ಅನ್ನಿಸ್ತು. ಏನಕ್ಕೆ ಬೆಳಗ್ಗೆಯಿಂದ ಹೆಂಗಾಗಿರುತ್ತೆ ಅಂದ್ರೆ ಮನೆ ಕೆಲ್ಸ, ಮಗು ನೋಡ್ಕೊಳ್ಳೋದು, ಅದ್ರ ಜೊತೆ ವಿಡಿಯೋ ಶೂಟ್ ಮಾಡೋದು, ಎಡಿಟ್ ಮಾಡೋದು, ಇದೆಲ್ಲ ಅನ್ಕೊಂಡು ಸೊ ನಮ್ಗೋಸ್ಕರ ಅಂತ ನಮಗ್ ಟೈಮೇ ಇರಲ್ಲ. ಯಾವಾಗ್ಲೂ ಒಂದ್ ಅರ್ಧ ಗಂಟೆ ಕುತ್ಕೊಂಡು ಮೊಬೈಲ್ ನೋಡಿರ್ತೀವಿ. ಆಮೇಲೆ ಯಪ್ಪ ಎಲ್ಲಾ ಕೆಲ್ಸ ಮುಗ್ಸಿ ಯಾವಾಗ ಹತ್ತುವರೆ ಹನ್ನೊಂದ್ ಗಂಟೆ ಆಗುತ್ತೋ ಹೋಗ್ಬಿಟ್ಟು ದಿಂಬಕ್ ತಲೆ ಕೊಟ್ರೆ ಸಾಕಪ್ಪ, ನೆಮ್ಮದಿಯಾಗಿ ಮಲ್ಕೊಂಬಿಡೋಣ, ರೆಸ್ಟ್ ಮಾಡೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ಅಷ್ಟಕ್ಕೂ ಟಯರ್ಡ್ ಆಗಿರ್ತೀವಿ. ಸೊ ಆ ತರ ನಮ್ ಕಷ್ಟ ನಮ್ಗೆ. ಸೊ ಡೀಪ್ ಸ್ಲೀಪಲ್ಲಿ ಇದೀನಿ. ಹನ್ನೆರಡು ಗಂಟೆ ಹನ್ನೆರಡುವರೆಲ್ಲಿ ಯಾವನ ಕಾಲ್ ಮಾಡಿದಾನೆ, ಅದು ವಿಡಿಯೋ ಕಾಲು. ಎಷ್ಟು ಕೋಪ ಬಂತಂದ್ರೆ ಈವನ್ ಚೀಕು ಕೂಡ ಎದ್ದೇ ಬಿಟ್ಟ ಕಾಲ್ ಬಂದಿದ್ದು ಇದಕ್ಕೆ. ಎದ್ಬಿಟ್ಟು ಅವನು ಪಾಪ ಅವ್ನ್ ಮತ್ತೆ ಒಂದ್ ಅರ್ಧ ಗಂಟೆ ಅಳ್ತಾ ಇದ್ದ. ಆಮೇಲೆ ಸಂಜೆ ರಿಸೀವ್ ಮಾಡು, ಅಲೋ ಅಲೋ ಅಂತ ಹೇಳಿದ್ರು, ಮತ್ತೆ ಯಾರು ಮಾತಾಡಿಲ್ಲ. ಸೊ ಎಷ್ಟು ಬೇಜಾರಾಯ್ತಂದ್ರೆ ಇಂಥ ಕಚ್ಚಡ ನನ್ ಮಕ್ಳು ಇರ್ತಾರ ಅಂತ ಅನಿಸ್ತು. ನನ್ನ ನಾನು ಏನ್ ಹೇಳೋದು ನನ್ಗಂತೂ ಅರ್ಥ ಆಗ್ತಿಲ್ಲ. ನೀವೇ ಯೋಚನೆ ಮಾಡಿ ಎಂತ ಥರ್ಡ್ ಕ್ಲಾಸ್ ನನ್ ಮಕ್ಳು ಇರ್ತಾರೆ ಇವ್ರು ಅಂತ ಹೇಳ್ಬಿಟ್ಟು. ಈವನ್ ಸಂಡೇ, ಲಾಸ್ಟ್ ಸಂಡೇ ಕೂಡ ಯಾವನೋ ಆರು ಗಂಟೆ ಆರೂವರೆಗೆ ಕಾಲ್ ಮಾಡಿದ್ದಾನೆ. ಈ ಶನಿವಾರ ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ, ಸ್ವಲ್ಪ ರೆಸ್ಟ್ ಮಾಡೋಣ, ಸ್ವಲ್ಪ ನಿಧಾನಕ್ಕೆ ಎದ್ದೇಳೋಣ, ಸಂಜೆಗೆ ಹೆಂಗಿದ್ರು ಕೆಲ್ಸ ಇರಲ್ವಲ್ಲ, ಸೊ ಸ್ವಲ್ಪ ಲೇಟಾಗಿ ಎದ್ದು ಎಲ್ಲಾ ಕೆಲ್ಸ ಅದು ಇದು ಆಮೇಲೆ ಮಾಡ್ಕೊಂಡ್ರಾಗುತ್ತೆ ಅನ್ನೋ ತರ. ಆರೂವರೆಗೆ ಕಾಲ್ ಮಾಡ್ಬಿಟ್ಟಿದ್ದಾನೆ. ಕಾಲ್ ಮಾಡ್ಬಿಟ್ಟು ಯಾರು ಅಂತ ಕೇಳ್ದೆ, ನಿಮ್ ವಿಡಿಯೋಸ್ ಎಲ್ಲ ನೋಡ್ದೆ, ಚೆನ್ನಾಗಿದೆ, ಕಾಫಿ ಆಯ್ತಾ ಅಂತ ಕಾಲ್ ಮಾಡ್ತಿದ್ದಾನೆ. ನನ್ಗೆ ಎಷ್ಟು ಉರ್ದೋಯ್ತಂದ್ರೆ, ನಂಗೆ ಮೊದ್ಲೇ ನಂಗೆ ಏನಾದ್ರು ನಿದ್ದೆಲಿ ಏನಾದ್ರು ಡಿಸ್ಟರ್ಬ್ ಮಾಡಿದ್ರೆ, ಡೀಪ್ ಸ್ಲೀಪಲ್ಲಿ ಇದ್ದಾಗ ಈ ತರ ಎಲ್ಲ ಎಚ್ಚರ ಮಾಡಿದ್ರೆ ಫುಲ್ ಕೋಪ ಬಂದೋಗುತ್ತೆ. ಸರಿಯಾಗಿ ಉಗ್ದ್ಬಿಟ್ಟು ಇಟ್ಟಿದ್ದೀನಿ. ನಿಮ್ಗೇನ್ ಕಾಮನ್ ಸೆನ್ಸ್ ಇಲ್ವಾ? ನಿಮ್ಗೆ ಅಷ್ಟು ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ಬೆಳಗ್ಗೆ ಬೆಳಗ್ಗೆನ ಕಾಲ್ ಮಾಡೋದು, ಅದಕ್ಕೊಂದು ಒತ್ತು ಗೊತ್ತು ಇರಲ್ವಾ? ಬೆಳಗ್ಗೆ ಬೆಳಗ್ಗೆ ಆರು ಗಂಟೆ ಆರೂವರೆಗೆ ಕಾಲ್ ಮಾಡ್ತಾರ? ನಿನ್ಗೆ ಏನಾದ್ರು ಇದ್ರೆ ಒಂದು ಮೆಸೇಜ್ ಹಾಕ್ಬೇಕು, ಇಲ್ಲ ಕಮೆಂಟ್ ಹಾಕ್ಬೇಕು. ಯಾರ್ ಗುರು ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡ್ತಾರೆ? ಅಷ್ಟು ಕಾಮನ್ ಸೆನ್ಸ್ ಇಲ್ದೇ ಇರೋ ಜನಗಳು ಇರ್ತಾರ, ಇಲ್ಲ ಎಂತ ಚೂಳ್ ನನ್ ಮಕ್ಳು ಇವ್ರಿಗೆ ಅಂತ ಹೇಳೋದು ನನ್ಗಂತೂ ಗೊತ್ತಿಲ್ಲ. ನನಗಂತೂ ಸಿಟ್ಟು ಬಂದೋಯ್ತು, ನನ್ ದಿನ ಎಲ್ಲ ಹಾಳಾಗೋಯ್ತು ಅವತ್ತಂತೂ. ಇನ್ನೊಬ್ಬ ಕಚಡ ನನ್ ಮಗ ಏನಂತ ಹೇಳಿದ್ರೆ, ಯಾವ್ದೋ ಒಂದು ಒಂದು ಬ್ರ್ಯಾಂಡ್ ತರನೇ ಏನೋ ಒಂದು ಇನ್ಸ್ಟಾಗ್ರಾಮಲ್ಲಿ ನಂಗೆ ಮೆಸೇಜ್ ಬಂತು. ಸರಿ ಅಂತ ಹೇಳ್ಬಿಟ್ಟು ನಾನು ಏನೋ ಬ್ರ್ಯಾಂಡ್ ಪ್ರಮೋಷನಿಗೆ ಕೇಳ್ತಿದ್ದ ಅವನು. ಸರಿ ಅಂತ ಹೇಳ್ಬಿಟ್ಟು ನಂದು ಒಂದು ನಂಬರ್ ಏನಿದೆ ಅದನ್ನ ಶೇರ್ ಮಾಡಿದೆ. ಆಮೇಲೆ ಹೌದು ಏನೋ ಒಂದು ಸ್ಯಾರಿ ಬಿಸ್ನೆಸ್ಸು, ಅವನು ಅಡ್ರೆಸ್ ಕೊಡಿ ಸ್ಯಾರಿ ಕಳಿಸ್ತೀನಿ ಅಂತ ಹೇಳ್ದ. ಸರಿ ಅಂತ ಒಂದಷ್ಟು ಸ್ಯಾರೀಸ್ ಅದು ಇದು ಎಲ್ಲ ಕಳ್ಸಿದ್ರು. ಸರಿ ಅಂತ ನಾನು ಅಡ್ರೆಸ್ ಫೋನ್ ನಂಬರ್ ಎಲ್ಲ ಕಳಿಸ್ದೆ. ಆಮೇಲೆ ಏನು ಅಪ್ಡೇಟೇ ಬರಲಿಲ್ಲ. ನಾನು ಜಸ್ಟ್ ಇಗ್ನೋರ್ ಮಾಡ್ಕೊಂಡು ಸುಮ್ಮನಾದೆ, ಯಾಕಂದ್ರೆ ನಾನು ಫಾಲೋ ಅಪ್ ಮಾಡಕ್ ಹೋಗಲ್ಲ. ಸೊ ಅವ್ರೇನಾದ್ರು ರಿಪ್ಲೈ ಮಾಡಿದ್ರೆ ಫಾಲೋ ಅಪ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಾಡಕ್ ಹೋಗಲ್ಲ. ಆಮೇಲೆ ಇನ್ನೊಂದು ಒಂದಿನ ಎರಡು ದಿನ ಬಿಟ್ಬಿಟ್ಟು ಮೆಸೇಜ್ ಮಾಡ್ತಿದ್ದೇನೆ, ನೀನ್ ಯಾವ್ದಾದ್ರು ಶಾರ್ಟ್ ಫಿಲಮ್ ಮಾಡಿದ್ಯಾ, ನೀನ್ ಯಾವ್ದಾದ್ರು ಸೀರಿಯಲ್ ಮಾಡಿದ್ಯಾ, ನಿಂಗೆ ಯಾವ್ದ ನಿಂಗೆ ಯಾವ್ದಾದ್ರು ಸೀರಿಯಲ್ ಮಾಡಕ್ ಇಂಟ್ರೆಸ್ಟ್ ಇದೆಯಾ, ಶಾರ್ಟ್ ಎಂತ ಕಿತ್ತೋ.
ಅಂದ್ರೆ ಅವರು ಥೂ ಕಚಡ ನನ್ ಮಕ್ಳು ಅನ್ಸ್ತು. ನಾನು ಅವ್ನಿಗೆ ಕೇಳ್ದೆ, ನೀನು ಸುಮ್ನೆ ಪರ್ಸನಲ್ ಡೀಟೇಲ್ಸ್ ನ ತಗೊಂಡ್ಬಿಟ್ಟು ಈ ತರ ಚಾಟ್ ಮಾಡಕ್ಕೆ ತಗೊಂಡಿದ್ಯಾ ಪ್ರಮೋಷನ್ ಹೆಸ್ರು ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ರಿಪ್ಲೈನೇ ಇಲ್ಲ. ಅಲ್ಲ ಗುರು, ನಾವ್ ಇವಾಗ ಶಾರ್ಟ್ ಮೂವಿ ಮಾಡ್ಕೊಂಡು ಇವಾಗ ಸೀರಿಯಲ್ ಮಾಡೋ ಏಜ್ ನಮ್ದೇ ನಮ್ಗೆ ಕೆರ್ಕೊಳಕ್ ಪುರ್ಸತ್ತಿಲ್ಲ ಅಷ್ಟಿರುತ್ತೆ. ಅಂತಂದ್ರಲ್ಲಿ ಇಂಥ ಕಚಡ ನನ್ ಮಕ್ಳದ್ ಬೇರೆ, ಯಪ್ಪಾ ದೇವ್ರೆ. ಅದ್ ಅದೇ ರೀಸನ್ಗೆ ಒಂದ್ ತ್ರೀ ಡೇಸ್ ಇಂದ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು. ಒಂದ್ ನಮ್ದೇ ನಮಗ್ ಸಾವಿರ ಇರುತ್ತೆ, ಅದ್ರಲ್ಲಿ ಇಂಥ ಕಚಡಗಳು ಬೇರೆ. ಕೆಲವು ನನ್ನ ವ್ಯೂವರ್ಸು ಹುಡುಗರು ಇದ್ದಾರೆ, ಅವರು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ. So I am grateful for them. But ಕೆಲವರು ಈ ತರ ಕಚಡ ಇರ್ತಾರೆ, ಏನು ಮಾಡಕ್ಕಾಗಲ್ಲ. ಆ ಈಗ ಯೋಚನೆ ಮಾಡಿ, ಅವ್ರ ಅವ್ರ ತಂಗಿಗೋ ಅಕ್ಕಂಗೋ ಮದ್ವೆ ಆಗಿರುತ್ತೆ, ಹಾ ಅವ್ರಿಗೆ ಯಾವನಾದ್ರೂ ಈ ತರ ಕಾಲ್ ಮಾಡಿದ್ರೆ, ಇಲ್ಲ ಮಿಡ್ ನೈಟ್ ಅಲ್ಲಿ ಮೆಸೇಜ್ ಮಾಡಿದ್ರೆ, ಮಿಡ್ ನೈಟ್ ಅಲ್ಲಿ ವಿಡಿಯೋ ಕಾಲ್ ಮಾಡಿದ್ರೆ ಅವ್ರಿಗೆ ಹೆಂಗಾಗ್ಬೇಡ. ಹಾ ಇವಾಗ ನನ್ ಗಂಡ ಒಳ್ಳೇನೋ ಆಗಿರೋದಕ್ಕೆ ಓಕೆ ಸರಿ ಆಯ್ತು. ಇವಾಗ ನನ್ ಗಂಡ ಏನಾದ್ರು ಅನುಮಾನ ಪಿಚಾಚಿಯಾಗಿ, ಇಲ್ಲಾಂದ್ರೆ ನನ್ ಗಂಡ ಏನಾದ್ರು ಒಳ್ಳೆವ್ನು ಇಲ್ದೆ ನನ್ ಮೇಲೆ ಅನುಮಾನ ಪಟ್ಟಿದ್ರೆ ಯಾವನವನು ಏನಕ್ಕೆ ನೀನ್ ವಿಡಿಯೋ ಕಾಲ್ ಮಾಡಿದ್ದು ಹಂಗೆ ಹಿಂಗೆ ಅಂತ ನಮ್ಮಿಬ್ಬರ ಬಗ್ಗೆನೇ ಈ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಿತ್ತು. ಇವಾಗ ನನ್ ಗಂಡ ಒಳ್ಳೆಯವನಾಗಿರೋದಕ್ಕೆ ಅವ್ನಿಗೆ ಗೊತ್ತು ಏನ್ ರಿಯಾಲಿಟಿ ಏನ್ ಕತೆ ಅಂತ ಹೇಳ್ಬಿಟ್ಟು. ಸೊ ಅವರು ಸರಿ ಅಂತ ಹೇಳಿ ಕಾಲ್ ಮಾಡಿ ಉಗಿದ್ಬಿಟ್ಟು ಸುಮ್ನಾಗ್ತಾರೆ. ಈ ತರ ಬೇವರ್ಸಿಗಳಿಗೆ ನಾನು ಹೇಳೋದೇನಂತ ಹೇಳಿದ್ರೆ, ಬೇರೆಯವ್ರ ಹೆಣ್ಮಕ್ಳು ಸಂಸಾರನ ಹಾಳ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಅಷ್ಟು ಇದ್ರೆ ನಿಮ್ಮಂತವ್ರಿಗೆ ಒಂದು ಕಮ್ಯುನಿಟಿ ಇರುತ್ತೆ, ಅಲ್ಲಿ ಹೋಗ್ರಿ. ಸೊ ನಿಮ್ಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಇರ್ಬೋದು. ಅದ್ ಬಿಟ್ಬಿಟ್ಟು ಒಳ್ಳೆ ಮನೆತನ ಹೆಣ್ಮಕ್ಳಿಗೆ ಈ ತರ ಎಲ್ಲ ಕಚಡ ಕೆಲಸ ಮಾಡಕ್ ಹೋಗ್ಬೇಡಿ. ನಾನು ಹೆಣ್ಮಕ್ಳಿಗೆಲ್ಲ ಹೇಳೋದೇನಂತ ಹೇಳಿದ್ರೆ, ಈಗ ಹೊರಗಡೆ ನಿಮ್ಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಟ್ರಾ ಟ್ರಾವೆಲ್ ಮಾಡ್ತಿದ್ರೆ ಈ ತರ ಕಚಡ ಬೇವರ್ಸಿಗಳು ತುಂಬಾ ಜನ ಇರ್ತಾರೆ. ಸೊ ಈ ತರ ಏನಾದ್ರು ನಿಮ್ಗೆ ಮಿಸ್ಬಿಹೇವ್ ಮಾಡ್ತಿದ್ದಾರೆ ಅಂತ ಅನ್ಸಿದ್ರೆ ನೀವು ಮುಲಾಜೆ ನೋಡ್ಬೇಡಿ. ಬಿಹೇವ್ ಮಾಡಿದ್ರೆ ಕಪಾಳಕ್ ನಾಲ್ಕ್ ಬಾರಿಸ್ಬಿಟ್ಟು ಅಲ್ಲಿರೋರ್ ನಾಲ್ಕ್ ಜನಕ್ಕೆ ಹೇಳಿ. ಸೊ ಯಾರಾದ್ರೂ ನಾಲ್ಕ್ ಜನ ಒಳ್ಳೆಯವ್ರು ಬಂದು ಅವರು ಸೇರ್ಸಿ ತದುಕಿ ಕಳಿಸ್ತಾರೆ. ಸೊ ಇಲ್ಲ ಅಂತ ಹೇಳಿದ್ರೆ ಈ ತರದವ್ರು ಬೆಳಿತಾನೆ ಹೋಗ್ತಾರೆ. ಸೊ ಇದು ತುಂಬಾನೇ ಡೇಂಜರು. ಸೊ ನನಗೆ ಜಾಸ್ತಿ ವುಮೆನ್ ಫಾಲೋಯರ್ಸ್ ಇರೋದು, ಕಮೆಂಟ್ಸು ಜಾಸ್ತಿ ವುಮೆನ್ಸೇ ಮಾಡ್ತಾರೆ. ಅದ್ರಲ್ಲಿ ಏನೇನೋ ಪರ್ಸನಲ್ ಡೀಟೇಲ್ಸ್ ಎಲ್ಲ ನೀವು ಕೇಳ್ತಾ ಇರ್ತೀರ, ಅದ್ ಮಾಡಿ ಇದ್ ಮಾಡಿ ಅಂತ. ನಾನು ಏನು ಗೊತ್ತಾ ಮಾಡಲ್ಲ ಇದೇ ರೀಸನ್ಗೆ. ಯಾಕಂತ ಹೇಳಿದ್ರೆ ಒಳ್ಳೆಯವರು ಇರ್ತೀರಾ, ನಿಮ್ಮಂಥವ್ರು ನೋಡೋರು, ಈ ತರ ಕಚಡಗಳು ಇರ್ತಾರೆ. ನಾವು ಪರ್ಸನಲ್ ಡೀಟೇಲ್ಸ್ ನ ಇನ್ ಡೆಪ್ತ್ ಆಗಿ ಏನಾದ್ರು ಶೇರ್ ಮಾಡ್ತೀವಿ ಅಂತ ಅನ್ಕೊಳ್ಳಿ, ಅದನ್ನೇ ಅಡ್ವಾಂಟೇಜ್ ಮಾಡ್ಕೊಂಡು ನಮ್ಗೆ ಅದು ಒಂದಲ್ಲ ಒಂದಿನ ನಮಗ್ ಪ್ರಾಬ್ಲಮ್ ಆಗ್ಬೋದು. ನಮ್ಗೇನೋ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಬರುತ್ತೆ, ಇಲ್ಲ ಏನೋ ಫೇಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇರೋ ಬರೋದನ್ನೆಲ್ಲ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇದೇ ರೀಸನಿಗೆ ನಾನು ಜಾಸ್ತಿ ಪರ್ಸನಲ್ ಡೀಟೇಲ್ಸ್ ನ ಏನೂ ಹೇಳಲ್ಲ. ಯಾಕಂತ ಹೇಳಿದ್ರೆ ನೋಡ್ತಿರೋರೆಲ್ಲರೂ ಒಳ್ಳೆಯವ್ರು ಅಂತ ಹೇಳಕ್ಕಾಗಲ್ಲ, ಈ ತರದವ್ರು ಇರ್ತಾರೆ. ಸೊ ನಮ್ಮ ಹುಷಾರಲ್ಲಿ ನಾವಿರೋದು ಬೆಟರ್. ಈಗ ಹೇಳಿದ ಸ್ಟೋರಿ ಎಲ್ಲ ಕೇಳಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಸದ್ಯಕ್ಕೆ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಈ ಜೀವನ ಅನ್ನೋದು ನೂರಾರು ಬಣ್ಣಗಳ ಕೂಡಿ ಎಷ್ಟು ವಿಶಾಲ ಅನ್ಸುತ್ತೆ, ಅಷ್ಟೇ ಸಂಕುಚಿತ ಆಗ್ಬಿಡತ್ತೆ. ಒಮ್ಮೆ ತಂಪಾಗಿ ಉದ್ದವಾಗಿ ಕಾಣಿಸೋ ಮೆತ್ತನೆ ಹಾಸಿಗೆ ಕ್ಷಣಗಳಲ್ಲಿ ಸುರುಳಿಯಾಗಿ ಗತಕಾಲಕ್ಕೆ ಹೋಗಿ ಕೂತು ಬಿಡುತ್ತೆ. ಹೊಸ ರೂಪ, ಹೊಸ ಚೈತನ್ಯ ತಂದುಕೊಟ್ಟ ಅನುಭವಗಳು ಕೇವಲ ಒಂದು ಸುರುಳಿ ಆಗೋಯ್ತಲ್ಲ ಅಂತ ದುಃಖನೂ ಆಗತ್ತೆ. ಆದ್ರೆ ಜೀವನ ಮಾತ್ರ ನಡೆದೇ ನಡೆಯುತ್ತೆ. ದೋಣಿ ಸಾಗಲಿ, ಮುಂದೆ ಹೋಗಲಿ.